gurusurugi ಅನ್ಬೇಕಾ? ಸುರ್ಗ್ಯಾ ಸುರ್ಗ್ಯಾ ಸುರ್ಗಿ gurusurugi ಸುರ್ಗ್ಯಾ ಸುರ್ಗ್ಯಾ ಸುರ್ಗಿ ಇದು ಗುರುಗಳು ಆಶೀರ್ವಾದ ಮಾಡಿ ಈ ಕಾಯ ಅಂದ್ರೆ ಈ ಕಾಯ ಕೊಟ್ಟಿರ್ತಾರೆ ನಿಮಗೆ.
gurusurugi gurusurugi.
ಇದನ್ನ ಬೀಗರು ಬಿಜರು ಸಂಬಂಧಿಕರು ಕಸ್ಕೊಳಕ್ ಪ್ರಯತ್ನ ಮಾಡ್ತಾರ, ಯಾರಿಗೂ.
ಏ ಜಂಡು ಬಾಮ್ ಈ ಕಡ್ರ.
ಏನ
ಅದು
ಲಾಸ್ಟ್ ಹನಿ ಬಿತ್ತಂದ್ರೆ ಮೈ ಜುಮ್ ಅನ್ನತ್ ನೋಡು. ಜೊತೆಯಲಿ ಜ್ಯೋತಿ ಜೊತೆಯಲಿ ಇರುವನು ಹೀಗೆ ಎಂದು ಲಾಲ ಲಾಲ.
ಬರೋದ್ ಬರ್ತಾನ, ಇದು ನನ್ ಜೋಡ್ ಮಾಡ್ಕೊಂಡ ಬರ್ತಾನ. ಹ್ಮ್
ಮುಗೀತಲ್ಲ,
ಎಲ್ಲ ಮುಗೀತಿ,
ಬುಕ್ಕನು ಮುಗಿದ ಓದು.
ಬರೀದಿನ್ನ ಉಳ್ದೈತಿ.
ನಂಗೆ ಮೊದ್ಲ ಅರ್ಜೆಂಟ್ ಐತಿ, ಮನಿಗೆ ಹೋಗಿ ರೆಡಿಯಾಗಿ ದವಾಖಾನಿಗೆ ಹೋಗ್ಬೇಕು.
ಸ್ವಲ್ಪ ಸಲಾನ್ ಬೇಕಾಗಿತ್ತು.
ಸಿಕ್ ಸಿಕ್ಕಲ್ಲಿ ಹಿಂಗೆ ಸಲಹೆ ನಡ್ಸಾಕ ಕೈಯಾಗ ಹಿಡ್ಕೊಂಡು ಹೋಗೋ ಮೊಬೈಲ್ ಮಾಡಿನ ಅದನ್ನ.
ನಿನಗೆ ಗೊತ್ತಾಗೋದಿಲ್ಲ, ನಿನ್ನ ಹೆಸರು ಅಷ್ಟೇ ಸೆಕ್ಸ್ಪಿಯರ್ ಅಂತ ಇಟ್ಟೇವಿ.
ಅಂದ್ರೆ ಏನು ನಿನ್ನ ಮಾತಿನ ಅರ್ಥ
ಹೇ ಸೆಕ್ಸಿ,
ಜ್ಯೋತಿ?
ಆಕೆ ಹೆಸರು ಕರೆದ ಕೂಡಲೇ ಏನು ಮಗಗೆ ಹೈ ಡೋಸ್ ಇಂಜೆಕ್ಷನ್ ಕೊಟ್ಟಂಗೆ ಮಾಡ್ತಾನೆ.
ನೀ ಯಾಕೆ ಇವನಿಂದ ಅಡ್ಡಾಡ್ತಿ? ಏನ್ರ ಕೆಲಸ ಹುಡ್ಕೋಬೇಕಿಲ್ಲ?
ನನ್ನ ಕೆಲಸ ಬರೆಯೋದು, ಪೇಪರ್ಗಳಿಗೆ ಆರ್ಟಿಕಲ್ ಬರಿತೀನ, ಅದ ನನ್ನ ಕೆಲಸ. ಕಾದಂಬರಿನೂ ಬರ್ಯಾಕತ್ತೀನಿ,
ಯಾವ ಪೇಪರಿಗೆ ಬರಾತಿಪ್ಪ?
ರಾತ್ರಿ ಸುದ್ದಿ ಆ ಪೇಪರ್ಗೆ ಬರ್ಯಾಕತ್ತೀನಿ. ನಮ್ಮ ಊರಾಗ ಆ ಪೇಪರ್ ಸಿಗೋದಿಲ್ಲ, ಹಿಂಗಾಗಿ ನಿಮ್ಗೆ ಗೊತ್ತಾಗೋದಿಲ್ಲ.
ಕಾದಂಬರಿ ಮುಗೀತನ?
ನೇ ಇಲ್ಲ, Kannada ಟು ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಮಾಡಾತೀನಿ.
ಯಾವುದು?
ಎಸ್ ಎಲ್ ಭೈರಪ್ಪ ಅವ್ರದ್ದು ನಾಯಿ ನೆರಳು, the dog shadow.
ಶಬ್ಬಾಸ್, ಗ್ರೇಟ್ ನೀನು.
ಶೇಕ್ಸ್ಪಿಯರ್ ಒಂದು ಮಾತು ಹೇಳ್ತಾನ.
ಆ ಗಿಡಕ್ಕೆ ಹೋಗಿ ಹೇಳ್ರಿ, ನಾವಿಬ್ರು ಸ್ವಲ್ಪ ಪರ್ಸ್ನಲ್ ಆಗಿ ಮಾತಾಡೋದೈತಿ.
ಹೋಗ್, ತಪ್ಪು ತಗೋಬೇಡ. ಹಂಗವ ಮನುಷ್ಯ ಚಲೋ ಅದಾನ, ಮನಸ್ಸು ಚಲೋ ಇಲ್ಲ.
ಸದ್ಯಕ್ಕೆ ನರಕ ಲೋಕದಾಗ ಪಾಪ ಮಾಡ್ದವ್ರು ಇಲ್ದ ಖಾಲಿ ಹೊಡ್ಯಾಕತ್ತಂತ. ಯಾಕೆ ಖಾಲಿ ಹೊಡ್ಯಾಕತ್ತಂದ್ರೆ ಎಲ್ಲ ಪಾಪ ಮಾಡ್ದವ್ರು ಈ ಭೂಮಿ ಮ್ಯಾಗ ಅದಾರ. ನಾವೇನಂತ ನಮ್ಗಷ್ಟ ಗೊತ್ತ. ಮನಸ್ಸು ಮಾಡಿದ್ರೆ ನಾವು ಏನು ಆಗ್ಬೇಕು ಅನ್ನೋದು ನಮ್ಗೆ ತಿಳಿಯವಲ್ದು.
ಅವನ್ನ ಕರ್ಕೊಂಬರ್ತಿ ಹಗ್ಲ ಮುಗ್ಲೆ?
ಅವಂಗ್ರ ಯಾರದಾರ ನನ್ ಬಿಟ್ರ ಖಾಲಿ ಕುಂತಿರ್ತಾನ. ಆ ಪೆನ್ ಹಿಡಿದ ರಾತ್ರಿ ಕುಡ್ಯಾಕ ಕುಂತಾಗ.
ಹುಚ್ಚಕ್ಕ ನೋಡ ಅವ.
ಅದಕ್ಕೆ ಟ್ರೀಟ್ಮೆಂಟ್ ಕೊಡಕ್ಕೆ ನೀ ಅದಿಲ್ಲ.
ಕೊಡ್ತೀನಿ ಬಾ ನಿನಗೆ.
ದವಾಖಾನ್ಯಾಗ ಡಾಕ್ಟರ್ಗಳಿಗಿನ ನರ್ಸ್ಗಳ್ದ ಭಾಳ ದಿಮಾಕ ಇರತ್ತೆ ನೋಡು. ಪೇಷಂಟ್ಗಳಿಗೆ ಡಾಕ್ಟರ್ ಕಿಮ್ಮತ್ತು ಕೊಡ್ತಾನೆ, ಆದ್ರೆ ನೀವು ಅಂದ್ರೆ ನರ್ಸ್ಗಳು ಕಿಮ್ಮತ್ತು ಕೊಡೋದೇ ಇಲ್ಲ. ಇರೋದ ನಾಲ್ಕು ನಾಲ್ಕು ಬಿಡಿರ್ತೀರಿ.
ಪೇಷಂಟ್ಗಳ ಜೊತೆ ಪೇಷಂಟ್ಸ್ ಇಟ್ಕೊಂಡು ಕೆಲಸ ಮಾಡೋರು ನಾವು. ಡಾಕ್ಟರ್ಗಳೇನ ನಾವು ಬರ್ದಿದ್ ರಿಪೋರ್ಟ್ ನೋಡ್ತಾರ, ಹಂಗ ಮಾಡ ಹಿಂಗ ಮಾಡ ಅಂತಾರ, ಮುಗೀತ. ಹಗ್ಲು ರಾತ್ರಿ ಕದ್ದಿ ಕಡೆ ಯಾರು ಹೇಳ?
ಅದು ಬಿಡು, ಒಮ್ಮೆ ಲವ್ ಮಾಡಕತ್ತೀನಿ ಅಂತ ಹೇಳ.
ನಾ ಲವ್ ಎಲ್ಲ ಮಾಡಂಗಿಲ್ಪ.
ಬೆಸ್ಟ್ ಫ್ರೆಂಡ್ ಗತಿ ನೋಡೀನಿ, ಆಸ್ ಅ ಫ್ರೆಂಡ್ ಗತಿ ನೋಡೀನಿ ಅಂತ ಅಂದ್ರೆ ಮೆಟ್ ಹರಂಗೆ ಹೊಡಿತಾ ಮತ್ತೆ.
ಹೇ ಯಾಕ ನಿನ್ ಬಿ ಪಿ ಹೆಂಗ್ ಕಂಟ್ರೋಲ್ ಮಾಡ್ಬೇಕಂತನೂ ಗೊತ್ತ.
ಮತ್ತೆ ಟ್ರೀಟ್ಮೆಂಟ್ ಚಾಲೂ ಮಾಡ್ಲ.
ಕೈ ಮುಂದ್ ಮಾಡ. ಅಮ್ಲೋಡಿಫೈನ್ ಗುಳಿಗೆ ತಗೋ, ಎಲ್ಲ ಕರೆಕ್ಟ್ ಆಗತ್ತ. ಅಲ್ಲಿ ನಂಗೆ ಜಂಡು ಬಾಬ್ ಅಂತ ಯಾಕೆ ಕರೀರ? ಅಷ್ಟೆಲ್ಲ ಆಗಿ ನಾನು ನಿಂಗ ಹೇಳ.
ಅಲ್ಲ, ಜಂಡು ಬಾಮ್ ಎದಕ್ಕೆ ಯೂಸ್ ಮಾಡ್ತಾರೆ?
ತಲೆ ನೋವಿಗೆ.
ಹಂಗೆ ನನಗೇನಾದ್ರು ತಲೆನೋವಾದ್ರೆ ನಿನ್ನ ನೆನ್ಸ್ಕೋತೀನಿ, ಎಲ್ಲ ಆರಾಮಾಗ್ಬಿಡುತ್ತೆ.
ಈ ಜಂಡು ಬಾಂಬ ಯಾರ್ಗಾರ ಹಚ್ಚ, ನನ್ನ ಹಂತಕ್ ನಡೆಯಂಗಿಲ್ಲ. ಹೊಲಕ್ ಹೊಕ್ಕಿಯೋ ಏನ್ ಬರೇ ಪಿಗ್ಮಿ ತುಂಬ್ಕೋತ ಅಡ್ಡಾಡ್ತೀಯೋ?
ಪಕ್ಕ ರೈತದೇನಿ, ಪಿಗ್ಮಿ ಗಿಗ್ಮಿ ಎಲ್ಲ ಇವು ಸುಮ್ಮ ಸೈಡ್ ಖರ್ಚಿಗೆ.
ಗಿಡವಾಗಿ ಬಗ್ಗದ್ದು ಆಲದ ಮರವಾಗಿ ಜೋತು ಬಿದ್ದಿತೆ.
ಅವ ನೋಡು ಹುಚ್ಚ, ಇನ್ನ ಗಿಡ ಜೊತೆನ ಮಾತಾಡತಾನ. ಅವಂಗೂ ಒಂದ್ ಯಾವ್ದ್ರ ಸೆಟ್ ಮಾಡ್ಬೇಕಿಲ್ಲ.
ಅವಂಗ.
ಡಾಬಾ ಕಡೆ ಇರ್ರಿ, ಬರ್ತಾನೆ.
ಬಂದಪ್ಪ ಒಪ್ಪರಿ.
ಏನು ಪಾಕಿಟ್ಟ ಪಿಗ್ಮಿ ಮಾಡಾಕತ್ತೀವ ಏನ್ ಹಿಂಗ ಹುಡುಗಿಯರ್ ಸೆರಗ್ ಹಿಡ್ಕೊಂಡ್ ಅಡ್ಡಾಡಕತ್ತೀವ?
ಇದಕ್ಕೆಲ್ಲ ಸೆರಗಂತಾರ್ರಿ, ಚೂಡಿದಾರ ಐತ್ರಿ ಅದು.
ಸೆರಗ ಅಂದ್ರೆ ಸೆರಗ ಆಗ್ಬೇಕಾಗಿಲ್ಲ, ಹುಡುಗಿ ಅಂದ್ರನ ಕರಿ ಸೆರಗ.
ಪಿಗ್ಮಿ ಸಂಜೆ ಮುಂದೆ ಇನ್ನೂ ಟೈಮ್ ಐತ್ರಿ.
ಹ್ಞೂ, ಈಕಿನ ಹೆಸರು ಏನಾಯ್ತಲ್ಲ?
ಜಂಡು ಬಾ.
ಜ್ಯೋತಿ.
ಹ್ಞೂ, ಜ್ಯೋತಿ. ನಿನಗೂ ಬೇಕಾದ್ರೆ ಹೇಳ, ನನಗೆ ಪರಿಚಯ ದವಾಖಾನ್ಯಾಗ ಕೆಲಸ ಕೊಡಿಸ್ತೇನೆ.
ಬ್ಯಾಡ್ರಿ, ನಂದು ನಾವು ನೋಡ್ಕೋತೇವ್ರಿ.
ನಾಳೆ ಬ್ಯಾಂಕ್ನಾಗ ಮೀಟಿಂಗ್ ಐತಿ, ನೀ ಯಾರಿಗೆ ಲೋನ್ ಕೊಡ್ಸ್ಬೇಕಂತ ಮಾಡಿಲ್ಲ, ಆ ಲಿಸ್ಟ್ ತಂದು ಕೊಡು, ಸಾಂಗ್ಸನ್ ಮಾಡ್ಸುನು.
ಆಲ್ರೆಡಿ ಕೊಟ್ಟೀನಿ ರೀ, ಸ್ವಲ್ಪ ನೀವೇ ನೋಡ್ರಿ, ಬಡವ್ರು ಅದಾರ.
ಬಡವ್ರಿಗೆ ಕೊಟ್ಟಿವ್ರ ತುಂಬ್ತಾರೆ ಹೆಂಗೆ?
ಪಿಗ್ಮಿ ತುಂಬೋದು ಬಡವ್ರ ರೀ, ಮಾನಕ್ಕ ಅನ್ಸ್ತಾರ, ಏನು ಸಾಲಕ್ಕೆ ಅನ್ನೋದಿಲ್ಲನ್ರಿ?
ಅದ್ರ ಪೂರಾ ಜವಾಬ್ದಾರಿ ನಿಂದ. ಬಡವ್ರು ಅಂದ್ರೆ ನಮಗೂ ಇಷ್ಟಾನ. ಜ್ಯೋತಿ, ನಿನಗೇನಾರ ಸಾಲ ಬೇಕಾದ್ರೆ ನಮ್ಮ ಬ್ಯಾಂಕಿಗೆ ಬಾ, ವಿತೌಟ್ ಮೀಟಿಂಗ್ ಸಾಂಗ್ಸನ್ ಮಾಡಿಸ್ತೀನಿ.
ನನಗೇನು ಸಾಲ್ ಬ್ಯಾಡ್ರಿ, ಹರ್ಕತ್ತಾದಾಗ ಅನಾಸಿ ನಂಗೆ ಕೇಳ್ತೀನಿ ರೀ.
ಏನು ಅನಾಸಿನ?
ಇವರು ಕೃಷ್ಣ, ಕೃಷ್ಣ ಅವ್ರು ಕೇಳ್ತೀನಿ ರೀ.
ಕೃಷ್ಣ ಭಾಳ ಹುಡುಗಿಯರ ರೀತಿ ಆಟ ಆಡ್ಯಾನ, ವಿಚಾರ ಮಾಡ.
ನಮ್ಮ ಕೃಷ್ಣ ಹಂಗಿಲ್ ಬಿಡ್ರಿ.
ಏನ ಆದರೂ ಗೊತ್ತಲ್ಲ ನಮ್ಮ ಅಣ್ಣ ಪೋತ್ ರಾಜು.
ನಿಮ್ಮ ಸಿಸ್ಟ್ರಿಗಿಂತ ನಮಗೆ ಗೊತ್ತು ಬಿಡ್ರಿ.
ನಮ್ಮ ಸಿಸ್ಟರ್ ಯಾಕಕ್ಕಳೋಲಿ
ಅಲ್ಲ, ಅವ್ರ ಕೆಲಸ ಮಾಡೋದ ಸಿಸ್ಟ್ರ್ ಅಲ್ಲ, ಅದಕ್ಕೆ ನಿಮ್ಮ ಸಿಸ್ಟ್ರ್.
ನರ್ಸನ್ನ ನೋಡ್ ಜ್ಯೋತಿ, ಜೀವನ ಅನ್ನೋದು
ನೋಡ್ರಿ ಒಪ್ಪರ್ಯವ್ರ,
ನನಗ ಒಪ್ಪರಿ ಅನ್ನೋದು ದೊಡ್ಡ ಮಾದಿಲಿ
ನಿಮ್ಮ ಹೆಸರು ನೆನಪಿಲ್ರಿ ನನಗೆ. ಎಲ್ಲರೂ ಒಪ್ಪರಿ ಒಪ್ಪರಿ ಅಂತಾರೆ. ಶೇಕ್ಸ್ಪಿಯರ್ ಒಂದು ಮಾತು ಹೇಳ್ತಾನೆ, ಎಲ್ಲಿ ಒಳ್ಳೇದು ಕೆಟ್ಟದ್ದಂತಿಲ್ಲ, ನಾವು ವಿಚಾರ ಮಾಡೋದ್ರ ಮ್ಯಾಗ ಹೋಕತಿ.
ಮಾಡೋದು ನಮ್ಮ ಬ್ಯಾಂಕ್ನ ಕೆಲಸ, ಒಣ ದಿಮಾಕ್ ಬ್ಯಾರೆ.
ಪಿಗ್ಮಿ ತುಂಬೋದು ನಾ ಪಾರ್ಟ್ ಟೈಮ್ ಮಾಡ್ತೇನೆ ರೀ. ಹೊಲ ಐತಿ ನಿಮ್ಗೆ ಗೊತ್ತೈತಿ, ರೈತ ಇದೀನಿ.
ರೈತ ಎಲ್ಲ ಬ್ಯಾಂಕ್ನಾಗ ಯಾವ ವರ್ಗದ ಸಾಲ ಐತಪ್ಪ ಅಂತಂದ್ರೆ ಅವ ಹೇಳೋದು ಒಂದೇ ಹೆಸರು, ರೈತ. ಅವನಂತಕ್ಕೆ ಏನೂ ಇಲ್ಲ, ಕೂರ್ಗಿ ಕುಂಟಿ ನೇಗ್ಲ ಹೆಗಲ ಅಷ್ಟ.
ಅವ ನಿಮ್ಗೈತೆ ಸ್ವಾರ್ಥ ಅಲ್ರಿ, ಇನ್ನೊಬ್ರಿಗೋಸ್ಕರ ದುಡ್ಯಾರ ಇಬ್ರ, ಒಬ್ಬ ರೈತ ಇನ್ನೊಬ್ಬ ಸೈನಿಕ.
ಏ ಅವರೆಲ್ಲ ಬದುಕಾಕ್ ಮಾಡಾಕತ್ತಾರು,
ಅವ್ರು ಮಾಡೋದು ಬದುಕಕ್ಕಲ್ರಿ, ನಾವು ಬದುಕಲಿ ಅಂತ.
ಸಾಕ್ ಪುರಾಣ. ಏ ಜ್ಯೋತಿ, ದಾರ್ಯಾಗ ಹಂಗೆ ಸಿಕ್ಕ ಸಿಕ್ಕ ರೀತಿ ಮಾತಾಡಕ್ ಹೋಗ್ಬೇಡ, ಸರಿ ಕಾಣಂಗಿಲ್ಲ.
ಓ ಸಾರಿ, ನಿಮ್ಮ ಜೋಡಿ ಮಾತಾಡಿದ ತಪ್ಪಾತು.
ಎಲ್ಲಿ ಹೊಕ್ಕಿ? ಇದ ಊರಾಗ ಇರ್ತಿಯಲ್ಲ, ನೋಡ್ಕೋತೇನೆ.
ಶೇಕ್ಸ್ಪಿಯರ್ ಒಂದು ಮಾತು ಹೇಳ್ಯಾನ.
ಆ ಮಾತು ಇವ್ರಿಗೆ ಹೇಳ, ನನಗಲ್ಲ.
ನೀವು ಹೋರಿ, ಇವ್ರಿಗೆ ಹೇಳ್ತನ.
ಮಾತು ಹೇಳ್ತೀರಿ, ನಿಮ್ಮ ಜೋಗಿ ಎಲ್ಲಿದಾನ ಗೊತ್ತ ನಿಮಗೆ?
ಫೋನ್ ಹಚ್ಚು.
ಫೋನ್ ಎತ್ತವಲ್ಲ.
ನಮಸ್ಕಾರ. ನೋಡಿದ್ರಲ್ಲ gurusurugi ಪಾರ್ಟ್ ಟು ರಿಲೀಸ್ ಆಗುತ್ತೆ. ನೆಕ್ಸ್ಟ್ ಹಂಗೆ ಪಾರ್ಟ್ ತ್ರೀ ಶುಕ್ರ ಬರುತ್ತೆ, ನೆಕ್ಸ್ಟ್ ಹಂಗೆ ಮಂಗಳವಾರ ಬರುತ್ತೆ. ಆ, ಇದಕ್ಕೋಸ್ಕರ ನಾ ಮತ್ತೊಂದು ಸಾಂಗ್ ಮಾಡಾಕತ್ತೀವಿ. ಮಸ್ತ್ ಸಾಂಗ್ ಇರ್ತೈತಿ, ಡಿ ಜೆ ಸಾಂಗ್. ನಿಮ್ಗಂತೂ ಖುಷಿ ಕೊಡುತ್ತಂತ ನಂಬಿಕೆ ಐತಿ. ಆ, ನೋಡ್ತಾ ಇರ್ರಿ. ಸಾಂಗ್ ಆಲ್ರೆಡಿ ಶೂಟ್ ಆಗೈತಿ, ಎಡಿಟಿಂಗ್ ನಡೀತೈತಿ. ಜಲ್ದಿನ ಬಿಡ್ತೀವಿ ಆ ಸಾಂಗ್. ಆಮೇಲೆ ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. ಇನ್ನೂ ಎರಡು ಮೂರು ಸಾಂಗ್ ಅದಾವು. ಆಮೇಲೆ ಒಳ್ಳೆ ಕಂಟೆಂಟ್ ಐತಿ. ಆ, ಕತಿ ಇನ್ನೂ ಟ್ವಿಸ್ಟ್ ಅದಾವು, ಟ್ವಿಸ್ಟ್ ಮಾಡಿ ಟ್ವಿಸ್ಟ್ ಅದಾವು. ನಿಮಗೆ ಮಾತ್ರ ಪಕ್ಕಾ ಇಷ್ಟ ಆಗತ್ತೆ ಅಂತ ಹೇಳ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿರಿ. ಮತ್ತು ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಯಾಕೆ ಪ್ರತಿಯೊಬ್ಬರು ಕಮೆಂಟ್ ಓದ್ತೀನಿ, ಅಲ್ಲೇ ದಿಲ್ ಕೊಡ್ತೀನಿ, ನಿಮ್ಗೆ ಗೊತ್ತೈತಿ. ಕಮೆಂಟ್ ಎಷ್ಟು ಮಾಡ್ತೀರಿ ಅಷ್ಟು ನಮ್ಗೆ ಖುಷಿ ಕೊಡುತ್ತೆ. ಆಮೇಲೆ ಎಲ್ಲೆಲ್ಲಿ ತಪ್ಪು ಮಾಡಾಕತ್ತೀವಿ, ಏನು ಮಾಡತ್ತೀವಿ, ನೀವು ಸಜೆಷನ್ ಅಂತೂ ಮಾಡೇ ಮಾಡ್ತೀರಿ. ಆ ಸಜೆಷನ್ ನಾ ಇಂಪ್ರೂವ್ ಮಾಡ್ಕೊಳಕತ್ತೀನಿ. ಆ, ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್. ಬಾಯ್.